ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಘಟ್ಟಕ್ಕೆ ನಾವು ತಲುಪಿದ್ದೇವೆ. ಇದು ಸಭಾ ನಡವಳಿಯಲ್ಲಿ ಇಲ್ಲದೆ ಇರುವಂತಹ ಕಾರ್ಯಕ್ರಮ ಹಾಗೂ ಡಾಕ್ಟರ್ ಗಿರಿಧರ್ ಕಜೆ ಅವರಿಗೆ ಗೊತ್ತಿರದೇ ಇರುವಂತಹ ಒಂದು ಕಾರ್ಯಕ್ರಮವನ್ನ ಹವ್ಯಕರೆಲ್ಲರೂ ಸೇರಿ ಮಾಡುವಂತಹ ಒಂದು ಸನ್ನಿವೇಶ ಈಗ ಬಂದಿದೆ. ಈ ಹವ್ಯಕ ಸಮ್ಮೇಳನವನ್ನ ಯಶಸ್ವಿಗೊಳಿಸಿದಂತಹ, ಈ ಯಶಸ್ಸಿನ ರೂವಾರಿಗಳಾಗಿರುವಂತಹ ಡಾಕ್ಟರ್ ಗಿರಿಧರ್ ಕಜೆ ಅವರಿಗೆ ಎಲ್ಲ ಹವ್ಯಕ ಜನಸ್ತೋಮದ ಪರವಾಗಿ ನಾವು ಅಭಿನಂದಿಸೋಣ, ಅಭಿವಂದಿಸೋಣ ಹಾಗೂ ಅವರಿಗೆ ನಮ್ಮ ಪ್ರೀತಿಯ ಹೃದಯ ತುಂಬಿದ ಕಾಣಿಕೆಯನ್ನ, ಸ್ಮರಣಿಕೆಯನ್ನ ನೀಡಿ ಆದರಿಸೋಣ. ಅವರ ಧರ್ಮಪತ್ನಿಯಾಗಿರುವಂತಹ ಶ್ರೀಮತಿ ಅನುರಾಧಾ ಕಜೆ ಅವರು ಕೂಡ ವೇದಿಕೆಯನ್ನ ಏರಬೇಕು ಅಂತ ವಿನಂತಿಸ್ತೇವೆ. ಒಂದು ಸಮ್ಮೇಳನವನ್ನ ಆಯೋಜಿಸುವುದೇ ದೊಡ್ಡದು. ಅಂಥದ್ದರಲ್ಲಿ ವಿಶ್ವ ಹವ್ಯಕ ಸಮ್ಮೇಳನವನ್ನ ಆಯೋಜಿಸಿರುವಂತಹ ಕಜೆಯವರು ಒಂದಲ್ಲ ಎರಡು ವಿಶ್ವ ಹವ್ಯಕ ಸಮ್ಮೇಳನವನ್ನ ಆಯೋಜಿಸಿರುವಂತಹ ಕಜೆಯವರಿಗೆ ಗೌರವದ ಅರ್ಪಣೆ. ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಅವರಿಗೆ ನಮ್ಮೆಲ್ಲರ ಭಾವದ ಬುತ್ತಿಯನ್ನ, ಭಾವದ ಸ್ಮರಣಿಕೆಯನ್ನ ನೀಡಿ ಅವರನ್ನ ಅನುಗ್ರಹಿಸ್ತಾ ಇದ್ದಾರೆ. ಅವರು ಕೇವಲ ಆಯೋಜಕರಲ್ಲ, ಸ್ವತಃ ದಾನಿಗಳು ಕೂಡ ಹೌದು. ಹಿಂದಿನ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನ ನೀಡಿದರೆ ಈ ಬಾರಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಈ ಸಮ್ಮೇಳನಕ್ಕೆ ನೀಡಿ ಕೃತಾರ್ಥರಾಗಿದ್ದಾರೆ. ಅವರು ಒಂದು ಸಮಿತಿಗೆ ತನ್ನದೇ ಆದಂತಹ ಘನತೆಯನ್ನ ಕೊಟ್ಟಂತವರು. ಸಾಮಾನ್ಯವಾಗಿ ಒಂದು ಸಮಿತಿಯೋ ಸಭೆಯೋ ಆದಾಗ ಆ ಸಭೆಯಲ್ಲಿರುವಂತಹ ಸದಸ್ಯರು ಎಷ್ಟು ಹಣವನ್ನು ಗಳಿಸಿದರು ಅಂತ ಚರ್ಚೆಯಾದರೆ, ಈ ಮಹಾಸಭೆಯ ಸಮಿತಿ ಹೇಗಿದೆ ಅಂತಂದ್ರೆ ಆ ಸಮಿತಿಯ ಸದಸ್ಯರು ಈ ಸಮ್ಮೇಳನಕ್ಕೆ ಎಷ್ಟು ಕೊಟ್ಟರು ಅನ್ನುವಂತಹ ಚರ್ಚೆ ನಡೆಯುವಂತೆ ಮಾಡಿದಂತವರು ಡಾಕ್ಟರ್ ಗಿರಿಧರ್ ಕಜೆಯವರು.
ಸಾಮಾನ್ಯವಾಗಿ ಈ ಮಹಾಸಭೆಯ ಸಮಿತಿಯ ಸದಸ್ಯರೇ ಈ ಸಮ್ಮೇಳನದ ಯಶಸ್ಸಿಗೆ ಒಂದು ಕೋಟಿಗೂ ಮಿಕ್ಕ ಹೆಚ್ಚು ಹಣವನ್ನು ಕೊಟ್ಟು ಈ ಸಮ್ಮೇಳನದ ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ. ಅಂತಹ ಡಾಕ್ಟರ್ ಗಿರಿಧರ್ ಕಜೆ ಅವರಿಗೆ ಸಮಸ್ತ ಹವ್ಯಕ ಜನಸ್ತೋಮ ಆಭಾರಿಯಾಗಿದೆ, ಕೃತಜ್ಞವಾಗಿದೆ. ಹಾಗೂ ನಾವೆಲ್ಲರೂ ಎಂದೂ ನೆನಪಿಟ್ಟುಕೊಳ್ಳುವಂತಹ ವ್ಯಕ್ತಿಯಾಗಿ ಈ ಹವ್ಯಕ ಸಮಾಜದ ಜನರ ಮಾನಸದಲ್ಲಿ ಸ್ಥಿರಸ್ಥಾಯಿಯಾಗಿದ್ದೀರಿ ಎಂದು ಮತ್ತೆ ಮತ್ತೆ ಹೇಳ್ತೇವೆ. ಅಂಕೋಲ ತಾಲೂಕು ಸಂಘಟಕ ಸಾಂಸ್ಕೃತಿಕ ಸಂಘದವರು ಕೂಡ ಡಾಕ್ಟರ್ ಗಿರಿಧರ್ ಕಜೆ ಅವರನ್ನ ಆದರಿಸ್ತಾ ಇದ್ದಾರೆ. ಇದು ಆಶೀರ್ವಚನದ ಸಮಯ. ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು.